ಹಲೋ.
ಯಾರು?
ಹಲೋ, ನಾವು BU ಆಫೀಸಿಂದ ಟೀಚರ್ ಮಾತಾಡೋದ್ರಿ.
ಹಾಂ.
ಆನಂದ್ ಹೊಳೆಪ್ಪಗೋಳ್ ಅಂತ SSLC ಓದು ಹುಡುಗ ನಿಮ್ಮ ಮನ್ಯಾಗ ಅದಾನ.
ಹಾಂ, ನಾನೇ ರೀ.
ನೀನಾ?
ಹಾಂ ರೀ, ಆರಾಮ ರೀ.
ಆರಾಮದಿಯಪ್ಪಿ? ಹಾಂ, ದಿನಾ ಸ್ಕೂಲ್ಗೆ ಹೋಗ್ತಿಲ್ಲ?
ಹಾಂ, ಹೋಗ್ತೀನಿ ರೀ.
ಹಾಂ, ಅಭ್ಯಾಸ ಚೆನ್ನಾಗಿ ಮಾಡ್ತೀಯಾ?
ಹಾಂ, ಮಾಡ್ತೀನಿ ರೀ.
ಮುಂಜಾನೆ ಎಷ್ಟು ಕೇಳ್ತೀಯ?
ಮುಂಜಾನೆ 5:30.
5:30ಗೆ?
ಹಾಂ.
ಇನ್ನೂ 5:30ಗೆ ಅಂದ್ರೆ ಒಂದು ಸ್ವಲ್ಪ ಲೇಟ್ ಆಯ್ತು, ಇನ್ನೂ ಒಂದು ಸ್ವಲ್ಪ ಜಲ್ದಿ ಏಳು ಪ್ರಯತ್ನ ಮಾಡು.
ಹಾಂ.
ಯಾವ ವಿಷಯ ಟಫ್ ಅನಿಸ್ತೈತಿ?
ಏನು ರೀ?
ಯಾವ ವಿಷಯ ನಿಂಗೆ ಕಠಿಣ ಅನಿಸ್ತೈತಿ?
ಎಲ್ಲ ಈಸಿನೇ ಅನ್ಸ್ತದೆ ರೀ.
ಎಲ್ಲ ಈಸಿನ ಅನಿಸ್ತೈತಿ, ಟಫ್ ಯಾವುದೂ ಅನ್ಸೋದಿಲ್ಲ?
ಹಾಂ ರೀ. ಹಾಂ ರೀ.
ಏ ಭಾಳ ಗ್ರೇಟ್ ಅದೇ ಮತ್ತು, ಅದಕ್ಕೆ 5:30ಗೆ ಏಳ್ತೀನಿ, ಎಲ್ಲ ಈಸಿ ಅಂತ ಹೇಳಿ.
ಹಾಂ. ಹಾಂ.
ಹಾಂ, ಅಭ್ಯಾಸ ಚೆನ್ನಾಗಿ ಮಾಡತ್ತೀಯ?
ಹಾಂ ರೀ.
ಹೋದ ವರ್ಷದ್ದು ಕ್ವಶನ್ ಪೇಪರ್ಸ್ ಅದು ಬಿಡಿಸ್ತಿರ್ತೀಯ?
ಹಾಂ, ಅವು ಸ್ವಲ್ಪ ಸ್ವಲ್ಪ ಬಿಡಿಸ್ತೀನಿ ರೀ.
ಹಾಂ, ಅಂದ್ರೆ ಯಾವಾಗಾರ ನೀ ಖಾಲಿ ಇದ್ದಾಗ, ಫ್ರೀ ಇದ್ದಾಗ, ಸಂಡೇ ಶನಿವಾರ ದಿವಸ ಒಂದು ಸ್ವಲ್ಪ ಹಿಂಗೆ ಹಳೆ ಕ್ವಶನ್ ಪೇಪರ್ಸ್ ಅದು ಬಿಡ್ಸುತ್ತ ಬಾ ಯಾವಾಗಲೂ.
ಹಾಂ. ಹಾಂ. ಹಾಂ.
ನಿಂಗೆ ಎಲ್ಲ ವಿಷಯ ಈಸಿ ಇದಾವೆ ಅಂತಂದ್ರೆ ಹಂಗೆ ಕ್ವಶನ್ ಪೇಪರ್ಸ್ ಬಿಡಿಸಿದಾಗ ಯಾವ್ದು ಟಫ್ ಅನಿಸ್ತೈತಿ ಅದನ್ನ ಮತ್ತೊಂದು ಸಾರಿ ಓದಾಕೆ ನಿನಗೆ ಅವಕಾಶ ಸಿಗ್ತೈತಿ.
ಹಾಂ. ಹಾಂ.
ಈಗ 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 ನಿಂಗೆ ಎಲ್ಲ ಈಸಿ ಅನಿಸ್ತಾವಂದ್ರೆ ನಿಂಗೆ ಸ್ಕೋರ್ ಮಾಡಾಕನು ಭಾಳ ಚಲೋ ಆಗ್ತೈತಿ.
ಹಾಂ. ಹಾಂ.
ಈಗ ಅದಕ್ಕೆ ಇನ್ನೂ ಟೈಮ್ ಭಾಳ ರಗಡ್ ಐತಿ, ಈಸಿ ಐತಿ ಒಟ್ಟು ಬಿಡಾಕೆ ಹೋಗಬೇಡ.
ಹಾಂ.
ಆದರೂ ಇನ್ನೂ ಒಂದು ಸ್ವಲ್ಪ ಪ್ರಯತ್ನ ಪಟ್ಟು ಇನ್ನೂ ಓದ್ಬೇಕು ಜಾಸ್ತಿ.
ಹಾಂ. ಹಾಂ. ಹಾಂ.
ಈಗ ಚಂದಂಗೆ ಎಲ್ಲ ಓದಿ ಜಾಸ್ತಿ ಮಾರ್ಕ್ಸ್ ತೊಗೊಂಡೆ ಮುಂದೆ ನಿಂಗೆ ಕಾಂಬಿನೇಷನ್ ಯಾವ್ದು ತೊಗೊಲಿಪ್ಪ ಅಂತ ತೊಗೊಳಕ್ಕೆ ಈಸಿ ಅನಿಸ್ತೈತೆ ಮತ್ತು ಕಾಲೇಜ್ ಲೆವೆಲ್ಗೆ ಹೋಗೋ ಟೈಮ್ ಒಳಗೆ.
ಹಾಂ.
ಅದಕ್ಕೆ ಹಾಂ, ಅಭ್ಯಾಸ ಮಾತ್ರ ಚೆನ್ನಾಗಿ ಮಾಡ್ಬೇಕು. ಎಲ್ಲಿಂದ ಬರ್ತಿ ಸಾಲಿಗೆ?
ಹಾಂ. ಇಲ್ಲೇ ಬಾಜುಕ್ ಊರು ಐತ್ರಿ, ಇರ್ನಟ್ಟಿ ರೀ.
ಯರ್ನಟ್ಟಿದಿಂದ ಬರ್ತಿ ಬಸ್ಸ?
ಹಾಂ. ಹಾಂ, ಬಸ್ ಇಲ್ಲ ರೀ.
ಹಾಂ,
ನಡ್ಕೋತ ಬರ್ತಾ ಇದೇನು ಅದು 10 ನಿಮಿಷ ಆಯ್ತು ರೀ.
10 ನಿಮಿಷ ಐತೇನ? ಅಂದ್ರೆ ಸನೇನನ ಆಗ್ತದೆ ಬಿಡ, ಚಲೋ ಐತಿ.
ಹಾಂ. ಹಾಂ. ಹಾಂ.
ಏನಿಲ್ಲ, ಆದ್ರೆ ಒಟ್ಟು ಅಭ್ಯಾಸ ಮಾಡ್ಕೋತ ಯಾವಾಗಲೂ ಇರಬೇಕು, ನೆಗ್ಲೆಕ್ಟ್ ಯಾವತ್ತೂ ಮಾಡಬೇಡ.
ಹಾಂ.
10th ಅಂದ್ರೆ ಅದು ಒಂದು ದೊಡ್ಡ ಪರೀಕ್ಷೆ ಅನಿಸ್ತಿರ್ತೈತೆ, ಆದ್ರೆ ಟೆನ್ಷನ್ ಮಾಡ್ಕೊಳಂಗಿಲ್ಲ, ಒಟ್ಟು ಯಾವಾಗಲೂ ಫ್ರೀ ಇರೋದು. ಈಗ ಹೆಂಗಂದ್ಲೆ ಎಲ್ಲ ವಿಷಯ ನಂಗೆ ತಿಳಿತಾವಂತ ಹಂಗೆ ಎಲ್ಲನೂ ಈಸಿಯಾಗಿ ಓದ್ಕೋತನೇ ಹೋಗ್ಬೇಕು.
ಹಾಂ.
ನಾವು ಟೀಚರ್ ಮಾತಾಡತ್ತೀವು, ನಂಬರ್ ಸೇವ್ ಮಾಡಿ ಇಟ್ಕೋ ಇದನ್ನ.
ಹಾಂ, ಯಾವ ಟೀಚರ್ ರೀ?
ನಾವು BU ಆಫೀಸಿಂದನೇ ಮಾತಾಡತ್ತೀವ, ಗೋಕಾಕ್ದಿಂದ.
ಹಾಂ. ಹಾಂ, ಗೋಕಾಕದಿಂದ ರೀ. ಹಾಂ.
ಹಾಂ, ನಂಬರ್ ಸೇವ್ ಮಾಡಿ ಇಟ್ಕೋ.
ಹಾಂ.
ನಿಂಗೆ ಅಕಸ್ಮಾತ್ ಯಾವ್ದಾರ ವಿಷಯ ನಮ್ಗೆ ಗೊತ್ತಿರೋ ನಾವು ಹೇಳ್ತೇವೆ, ಗೊತ್ತಿಲ್ಲದೆ ಇರೋ ಬೇರೆ ಟೀಚರ್ಗಳ್ನ ಕೇಳಿ ಹೇಳ್ತೇವೆ ನಿಂಗೆ.
ಹಾಂ.
ಹಂಗೆ ಯಾವ್ದಾರ ಸಬ್ಜೆಕ್ಟ್ ಒಳಗೆ ಈ ತಿಳಿಲಿಲ್ಲಪ್ಪ ವಿಷಯ ನಿನ್ಗೆ ಅಂತಂದ್ರೆ, ಟಾಪಿಕ್ ಅರ್ಥ ಆಗ್ಲಿಲ್ಲಪ್ಪ ಅಂದ್ರೆ ಒಂದು ಸ್ವಲ್ಪ ಹೇಳ್ಕೊಡ್.
ಕೊಡಲಿ.